ಅವರೇ ಆಗಿರ್ಲಿ, ಅವರನ್ನ ಸುಮ್ಮನೆ ಬಿಡೋದಿಲ್ಲ.
ಸುಮ್ಮನೆ ಬಿಡೋದಿಲ್ಲ. ಇನ್ನೇನು ಮಾಡ್ತೀಯಪ್ಪ? ಅವ್ರನ್ನ ಎದುರು ನಿಂದಿರಿಸಿ ಗುಂಡು ಹಾಕ್ತೀಯೋ, ಇಲ್ಲ ಖಡ್ಗ ತಗೊಂಡು ಕಾಚಾ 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 ಅಂತ ಕಡಿತೀಯೋ?
ಏಯ್, ನಾನ್ ಕೇಳ್ತಾ ಇರೋದು ಅವಳನ್ನ. ನೀನ್ ಮುಚ್ಕೊಂಡು ನಿಂತ್ಕೊಳ್ಳೋ. ಯಾಕೆ ತಪ್ಪು ಮಾಡ್ದವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡ್ತೀನಿ ಅನ್ನೋದು ನಿನಗೂ ಚೆನ್ನಾಗಿ ಗೊತ್ತಿರ್ಬೇಕಲ್ಲ. ಊರು ಬಿಟ್ಟು ಅಲೆಮಾರಿಯಾಗಿ ಊರೂರು ತಿರುಗಿ ಬಂದಿದೀಯ, ಗೊತ್ತಿಲ್ವೇ ನನ್ನ ಕೈ ಚಳಕ? ದುಡಿಮೆಗೆ ತಕ್ಕ ಸಂಭಾವನೆ, ತಪ್ಪಿಗೆ ತಕ್ಕ ಶಿಕ್ಷೆ ಕೊಡೋದೇ ನನ್ನ ಧ್ಯೇಯ.
ಇದೇ ಮಾತಾ?
ಆಹಾ, ಇದೇ ಮಾತು. ಕೊಟ್ಟ ಮಾತಿಗೆ ತಪ್ಪಿ ನಡೆಯೋದು ಈ ಭೂಪತಿಯ ಜಾಯಮಾನದಲ್ಲೇ ಇಲ್ಲ. ಹೇಳ ಅಪರಾಧಿಗಳು ಯಾರಂತ. ಕೀರ್ತಿ, ನೀನ್ ಹೇಳಮ್ಮ, ನಿನಗೆ ಅನ್ಯಾಯ ಮಾಡಿದ ಅಪರಾಧಿಗಳೆಲ್ಲಿದ್ದಾರೆ?
ಇನ್ನೆಲ್ಲಿರ್ತಾರಪ್ಪ, ಇನ್ನೆಲ್ಲಿರ್ತಾರ? ಕತ್ತಲೆ ಇರುವುದು ದೀಪದ ಕೆಳಗೆ ತಾನೇ. ಹಾಗೆ ಇವಳ ಬಾಳಿಗೆ ಬೆಂಕಿ ಹಚ್ಚಿದವರು ಇರುವುದು ಇದೇ ಮನೆಯಲ್ಲಿ. ಆ ಲೋಕ ಕಂಟಕರು ಹುಟ್ಟಿರೋದು ನಿನ್ನ ಹೊಟ್ಟೆಯಲ್ಲಿ.
ಏ ಉರುಗ,
ಸುಟ್ಟು ಬಿಟ್ಟೇನು? ಎಳಸೋ ಕೈನ, ಎಳಸೋ. ಕೈ ಎತ್ತಿ ಹೊಡೆಯುವುದಕ್ಕೆ ನಾನೇನು ಅಪರಾಧಿ ಅಲ್ಲ. ಒಂದು ಮುಗ್ಧ ಹೆಣ್ಣಿನ ಪರವಾಗಿ ನ್ಯಾಯ ಕೇಳಲು ಬಂದ ನ್ಯಾಯವಾದಿ.
ನ್ಯಾಯವಾದಿ?
ಅಲ್ಲೋ ಭೂಪತಿ, ನ್ಯಾಯ ಕೇಳಕ್ ಬಂದವ್ರ ಮೇಲೆ ಕೈ ಎತ್ತುತ್ತೀಯಲ್ಲೋ?
ಏಯ್
ನೀನೆಂಥ ನ್ಯಾಯವಂತನು? ಮಕ್ಕಳನ್ನ ಹಡೆದ ಮಾತ್ರಕ್ಕೆ ಅವರಿಗೆ ಸರಿಯಾದ ಸಂಸ್ಕಾರ ಸಂಸ್ಕೃತಿ ಕಲಿಸದ ನೀನು ಮಕ್ಕಳನ್ನಾದ್ರೂ ಯಾಕೆ ಹಡ್ದಿಯೋ? ಹಡಿಬೇಕು ಅಂತ ಹಡದಿಯೋ ಅಥವಾ ಚಟಕ್ಕಾಗಿ ಹಡದಿಯೋ?
ಉರುಗ, ಕೆಟ್ಟ ಮಾತನಾಡಿ ನನ್ನ ಸಹನೆ ಪರೀಕ್ಷೆ ಮಾಡ್ತಾ ಇದೆಯೇನೋ? ಹೌದಕ್ಕೋ ನಾನು
ಪಾಪ ಅವ್ರ ಮೇಲೆ ಯಾಕೆ ಸರ್ ರೇಗ್ತಾ ಇದ್ದೀರಾ? ಅವರು ನನ್ನ ಪರವಾಗಿ ನ್ಯಾಯ ಕೇಳಕ್ ಬಂದಿದ್ದಾರೆ. ಇದ್ದ ವಿಷಯನ ಇದ್ದಂತೆ ನಿಮ್ಮ ಮುಂದೆ ಹೇಳಿದ್ದು ತಪ್ಪಾಗಿದ್ರೆ ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ ಸರ್.
ಈಗ ಹೆಂಗಾಯ್ತಪ್ಪ ಭೂಪತಿ? ಕೇಳಬಾರ್ದನ್ನ ಕೇಳಿ ಗೂಟ ಜಡದಂಗಾಯ್ತಾ, ಇಲ್ಲ ಚಪ್ಪಲಿಗಾಲಿಂದ ಎದೆಗೆ ಒದ್ದಂಗಾಯ್ತಾ? ನಿಮಗೆ ಹೆಂಗಾಯ್ತು ಹೇಳ್ರಿ ಶರಾವತಿ ದೇವಿಯವರೇ? ಆಕಸ್ಮಿಕವಾಗಿ ಬಂದ ಅವಾಂತರದಿಂದ ಕಣ್ಣಿಗೆ ಕತ್ತಲೆ ಆವರಿಸಿತೋ ಅಥವಾ ಎದೆಯಲ್ಲಿದ್ದ ಹೃದಯ ಬಾಯಿಗೆ ಬಂದಂಗಾಯ್ತು?
ಮುಚ್ಚಲೆ ಕುಹಕ ಬುದ್ಧಿಯ ಕುನ್ನಿ, ಹದ್ದು ಮೀರಿ ಮಾತಾಡಿದ್ರೆ ಒದ್ದು ಒದ್ದು ರಕ್ತ ಕಾಣಿಸ್ತೇನು. ಏ, ಹೆದರಿ ಹಿಕ್ಕಿ ಹಾಕೋದಕ್ಕೆ ನಿನ್ನಂತೆ ನಾಯಿ ವಂಶ ಅಲ್ವೋ? ದೇಶಕ್ಕಾಗಿ ಹೋರಾಡಿ ಮಾಡಿದ ವೀರ ಪರಂಪರೆಯ ರಕ್ತ.
ಪರೋಪಕಾರಿ ಪರಮೋಚ್ಚ ಪಿತಾಮಹರ ವಂಶ. ದೇವ್ರ್ಗ, ನ್ಯಾಯ ಕೇಳಲು ಬಂದ ನೀನು ನ್ಯಾಯವಾಗಿ ಮಾತಾಡೋದನ್ನ ಕಲಿ. ಇಲ್ದೆ ಹೋದ್ರೆ ನಡೆದುಕೊಂಡು ಬಂದ ನೀನು ಹೆಣವಾಗಿ ಹಗಲ್ ಮೇಲೆ ಹೋಗ್ಬೇಕಾದೀತು. ಎಚ್ಚರ.
ವಾ, ಏನು ರೋಷ ಆವೇಶ ಶರಾವತಿ ದೇವಿಯವರೇ ನಿಮ್ ಯಜಮಾನರದು.
ಎಲ್ಲ ರಕ್ತಗತವಾಗಿ ಬಂದಿರುವುದು ಉರುಗಪ್ಪನವರೇ. ಹೇಸಿಗೆ ತಿಂದು ಬದುಕುವ ಹಂದಿಗೆ ಸಿಟ್ಟು ಸೇಡಿನ ಮನೋಭಾವ ಇರಬೇಕಾದ್ರೆ ಇನ್ನು ಸ್ವತಃ ಬೇಟೆಯಾಡುವ ಹುಲಿ ಹುಲಿಗೆಷ್ಟಿರಬಾರ್ದು? ಏ ಉರ್ಗ, ಶರವೇಗದ ಸರದಾರ ಕೊಡು ನನ್ನ ಗಂಡ. ಇಂಥವರ ಹೆಂಡತಿಯಾಗಿ ಅರಸೊತ್ತಿಗೆ ಏರಿದ ನನಗೆ ನನ್ನ ಗಂಡ ಕಲಿಸಿದ್ದು ಸಮಯೋಚಿತ ಕಾರ್ಯ ಮಾಡಿ ಸಾಧನೆಯ ದಾರಿಯನ್ನು ಹುಡುಕುವ ಶುದ್ಧ ಬುದ್ಧಿಯನ್ನ. ಮುತ್ತಿಗಿಂತ ಹೊತ್ತು ಉತ್ತಮ ಎಂಬುದನ್ನು ಅರಿತವರು ನಾವು. ಹದವರೆಗೂ ಹರಗಬೇಕು, ಬೆದೆ ನೋಡಿ ಬಿತ್ತಬೇಕು, ಹತ್ತುವ ಮೊದಲು ಕುದುರೆ ನೋಡ್ಬೇಕು, ಬಿತ್ತುವಾಗ ಹೊಲ ನೋಡಿ ಬಿತ್ತಬೇಕು. ಅಂತೆ ಪಕ್ಕಾ ದೇಸಿ ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ, ಹೊತ್ತು ನೋಡಿ ಹೊಡೆತ ಹಾಕು ಅಂತ. ಸಮಯ ಬರ್ಲಿ, ನಾನೇ ನಾನೇ ಆ ಕೆಲಸ ಮಾಡ್ತೀನಿ. ಕೀರ್ತಿ, ಸಮಾಧಾನದಿಂದ ಹೇಳು, ನಮ್ಮ ಮಕ್ಕಳಿಂದ ನಿನಗಾದ ನಷ್ಟ ಏನು ಅಂತ. ಸುಮ್ಮನೆ ಅವರಿವರ ಮುಂದೆ ಹೇಳಿ ಅವರಿಗೆ ನಗೋ ತೊಂದರೆ ಕೊಡಬೇಡಮ್ಮ. ಯಾಕೆಂದ್ರೆ ಸತ್ತವರ ಮನೆಯವರು ದುಃಖಿಸಿ ಹೆಣ ಸುಡ್ತಿದ್ರೆ ಅದೇ ಬೆಂಕಿಯಲ್ಲಿ ತೆನೆ ಸುಟ್ಕೊಳ್ಳೋ ಸಮಯ ಸಾಧಕರಮ್ಮ ಇವರು. ಹೇಳಮ್ಮ, ಹೇಳಮ್ಮ ಏನಾಯ್ತು ಅಂತ.
ಅಮ್ಮ, ನೀವು ಒಳ್ಳೆಯವರು, ಕರುಣಾಳ ಹೃದಯದವರು ಅನ್ನೋದ್ರಲ್ಲಿ.